ಸತ್ಯವೇದದಲ್ಲಿ ಯಾಯಿರನೆಂಬ ಒಬ್ಬ ವ್ಯಕ್ತಿ ಎಲ್ಲ ರೀತಿಗಳಲ್ಲೂ ಸುಖ, ಸಂಪತ್ತು, ಆಶೀರ್ವಾದ, ಎಲ್ಲ ಕಡೆಗಳಲ್ಲಿಯೂ ಅದ್ಭುತವಾದ ಜೀವಿತವನ್ನು ಜೀವಿಸ್ತಾ ಇದ್ದಂಥ ಯಾಯಿರನು, ಯಾವ ಕೊರತೆ ಇಲ್ಲದೆ ಜೀವಿಸ್ತಾ ಇದ್ದಂಥ ಯಾಯಿರನು, ಸಂತೋಷದಲ್ಲಿಯೂ ಸಮೃದ್ಧಿಯಲ್ಲಿಯೂ ಆಶೀರ್ವಾದದಲ್ಲಿಯೂ ಬದುಕ್ತಾ ಇದ್ದಂಥ ಯಾಯಿರನು ಆಕಸ್ಮಿಕವಾಗಿ ತನ್ನ ಮುದ್ದು ಮಗಳನ್ನು ಕಳ್ಕೊಳ್ತಾನೆ. ತನ್ನ ಮಗಳನ್ನ ಈ ಲೋಕದ ಯಾತ್ರೆ ಮುಗಿಸಿ ಆ ಪ್ರಯಾಣದಲ್ಲಿ ಆಕೆ ತಂದೆಯನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗ್ತಾಳೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಬಂದಿದ್ದಾರೆ, ದೊಡ್ಡ ಗದ್ದಲ, ಮಾತ್ರವಲ್ಲದೆ ಸಂಬಂಧಿಕರು ಬಂದಿದ್ದಾರೆ, ವಾದ್ಯಗಳ ಶಬ್ದ, ಇದೆಲ್ಲದರ ಮಧ್ಯದಲ್ಲಿ ಯಾಯಿರನು ಯೇಸುವಿನ ಬಳಿಗೆ ಬಂದ. ಯಾಯಿರನು ಗೊತ್ತಿತ್ತು, ಯೇಸು ಮುಗಿದು ಹೋಗಿರುವುದನ್ನು ಪುನರಾರಂಭಿಸ್ತಾನೆ, ಸತ್ತದ್ದನ್ನು ಬದುಕಿಸ್ತಾನೆ, ಆ ಅಂತ್ಯವಾಗಿರುವಂಥದ್ದನ್ನು ಆರಂಭಿಸ್ತಾನೆ ಎಂಬಂಥ ನಂಬಿಕೆಯೊಂದಿಗೆ ಯೇಸುವಿನ ಬಳಿಗೆ ಬಂದ. ಯೇಸುವಿನ ಬಳಿಗೆ ಬಂದ ಮೇಲೆ ಯೇಸು ಅವನು ಅಂದುಕೊಂಡ ಹಾಗೆ ಅದ್ಭುತ ಮಾಡಿದ, ತನ್ನ ಮಗಳನ್ನು ಬದುಕಿಸಿದ, ಸತ್ತು ಹೋದಂಥ ಯಾಯಿರನ ಮಗಳನ್ನ ಪುನರುಜ್ಜೀವನಗೊಳಿಸಿದ. ಅದೇ ರೀತಿ ನಿನ್ನ ಜೀವಿತದಲ್ಲಿ ಯಾವುದು ಮುಗಿದೋಯ್ತು ಅನ್ಕೊಂಡಿದೆಯೋ ಯೇಸುವಿನ ಕೈ ಕೊಡು, ಆತನು ಆರಂಭಿಸ್ತಾನೆ. ಆಗೋದೇ ಇಲ್ಲ ಅನ್ಕೊಂಡಿರುವಂಥ ಕಾರ್ಯವನ್ನು ಯೇಸುವಿನ ಕೈ ಕೊಡು, ಆತನು ಮಾಡಿ ಮುಗಿಸ್ತಾನೆ, ಆತನು ಆರಂಭಿಸ್ತಾನೆ, ಆತನು ಆಶೀರ್ವದಿಸ್ತಾನೆ. ನಿನ್ನ ನೆಲೆ ಇವತ್ತು ಯಾವುದೇ ಇರಲಿ, ನಿನ್ನ ಪರಿಸ್ಥಿತಿ ಇವತ್ತು ಯಾವುದೇ ಇರಲಿ, ನಿನ್ನ ಕಾರ್ಯಗಳು ಯಾವುದೇ ಇರಲಿ, ಭಯಪಡಬೇಡ. ಯೇಸುವಿನ ಬಳಿಗೆ ಬಂದು ಯೇಸುವಿಗೆ ಒಪ್ಪಿಸು. ಯೇಸು ಎಲ್ಲವನ್ನ ಸರಿಪಡಿಸಿ, ಆಶೀರ್ವದಿಸಿ, ನಿನ್ನ ಜೀವಿತವನ್ನು ಸಂತೋಷಪೂರ್ಣವನ್ನಾಗಿ ಮಾಡಿ ಬಲಪಡಿಸ್ತಾನೆ. God bless you.